ಕನಿಷ್ಠ ವೇತನ ನಿಗದಿಪಡಿಸಲು ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು 2021ರ ನವೆಂಬರ್ 29ರಿಂದ 2025ರ ಏಪ್ರಿಲ್ 11ರವರೆಗೆ ನಡೆದ ನ್ಯಾಯಾಂಗ ಹೋರಾಟದ ದಿನಗಳನ್ನು ಪರಿಗಣಿಸಿ ಅಧಿಸೂಚನೆ ಹೊರಡಿಸಬೇಕೆಂದು ಗ್ರಾಮ ಪಂಚಾಯಿತಿ ನೌಕರರ ಸಂಘ ಒತ್ತಾಯಿಸಿದೆ. ಬೇಡಿಕೆಗಳನ್ನು ಮುಂದಿಟ್ಟು ಸಿಐಟಿಯು ಮುಖಂಡ ಪಿಆರ್ ಭರತ್ ನೇತೃತ್ವದಲ್ಲಿ ಸಂಘದ ಸದಸ್ಯರು ಕೊಡಗು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಂಗಳವಾರ ಪ್ರತಿಭಟನೆ ನಡೆಸಿದರು.
ಪಂಚಾಯಿತಿ ನೌಕರರಿಗೆ ಕನಿಷ್ಠ ವೇತನ ಕೂಡಲೇ ನೀಡಲೇಬೇಕು. ಪಂಚಾಯತ್ ನೌಕರರ ನ್ಯಾಯಯುತವಾದ ಬೇಡಿಕೆಗಳು ಈಡೇರಲಿ. ಪಂಚಾಯತ್ ನೌಕರರ ನ್ಯಾಯಯುತವಾದ ಬೇಡಿಕೆಗಳು ಈಡೇರಲಿ. ಎಲ್ಲ ಗ್ರಾಮ ಪಂಚಾಯತ್ ನೌಕರರಿಗೆ ಕನಿಷ್ಠ ವೇತನ ನೀಡಲೇಬೇಕು. ಗ್ರಾಮ ಪಂಚಾಯತ್ ನೌಕರರಿಗೆ ಬೆಲೆ ಏರಿಕೆಗೆ ಅನುಗುಣವಾಗಿರ್ತಕ್ಕಂಥ ಕನಿಷ್ಠ ವೇತನ ನೀಡಲೇಬೇಕು. ಗ್ರಾಮ ಪಂಚಾಯತಿ ನೌಕರನ ಕಡೆಗಣಿಸುತ್ತಿರುವ ಸರ್ಕಾರ ನೀತಿಗೆ ಹೇಳಿರೆ ಧಿಕ್ಕಾರ.
ಓರ್ವ ದುಡಿಯುವ ವ್ಯಕ್ತಿಗೆ 3 ಬಳಕೆಯ ಯೂನಿಟ್, 2700 ಕ್ಯಾಲೋರಿ ಪ್ರಮಾಣದ ನಿವ್ವಳ ಆಹಾರದ ಅಗತ್ಯತೆ, ವರ್ಷಕ್ಕೆ 74 ಗಜ ಬಟ್ಟೆ, ಕೈಗಾರಿಕಾ ಪ್ರದೇಶಕ್ಕೆ ಅನ್ವಯವಾಗುವ ಗೃಹ ಬಾಡಿಗೆ, ಒಟ್ಟು ವೇತನದ ಶೇಕಡ 20ರಷ್ಟು ಭಾಗವು ಇಂಧನ, ಬೆಳಕು ಮತ್ತಿತರ ವಸ್ತುಗಳಿಗೆ ಸಾಕಾಗುವಷ್ಟಿರಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಪ್ರತಿಭಟನಾಕಾರರು ಸರ್ಕಾರದ ಮುಂದಿಟ್ಟಿದ್ದಾರೆ. ಶಿಕ್ಷಣ ವೆಚ್ಚ, ವೈದ್ಯಕೀಯ, ಹಬ್ಬ ಹರಿದಿನ, ಮನರಂಜನೆ, ವೃದ್ಧಾಪ್ಯ, ಮದುವೆ ಮತ್ತಿತರ ಅಗತ್ಯತೆಗಳಿಗೆ ವೇತನದ ಶೇಕಡ 25ರಷ್ಟು ಪ್ರಮಾಣ ಸಿಗುವಂತಿರಬೇಕು. ನ್ಯಾಯಾಲಯದ ಈ ಮಾರ್ಗಸೂಚಿಗೆ ಅನುಗುಣವಾಗಿ ಕನಿಷ್ಠ ವೇತನ ನಿಗದಿಪಡಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಇವತ್ತು ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ನೌಕರರನ್ನ ಸರ್ಕಾರ ಒಂದು ರೀತಿಯಲ್ಲಿ ಜೀತದಾಳುಗಳಾಗಿ ಕೆಲಸವನ್ನು ಮಾಡಿಸ್ತಾ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ 2016ರಲ್ಲಿ ಬೇಸಿಕ್ ಸಂಬಳವನ್ನು ಹೆಚ್ಚು ಮಾಡಿರತಕ್ಕಂಥದ್ದನ್ನು ಬಿಟ್ಟರೆ, ಪ್ರತಿ ವರ್ಷ DA ಕೊಡೋದು ಬಿಟ್ಟರೆ, ಅವರು ಇವತ್ತು ಅವ್ರು ಮಾಡ್ತಾ ಇರತಕ್ಕಂಥ ಕೆಲಸಕ್ಕೆ ಸರಿಯಾಗಿರತಕ್ಕಂಥ ಯಾವುದೇ ರೀತಿಯ ವೇತನಗಳನ್ನು ಇವತ್ತು ಕೊಡ್ತಾ ಇಲ್ಲ ಅನ್ನತಕ್ಕಂಥದ್ದು ಇವತ್ತು ನಮ್ಮ ಭಾಳ ಮುಖ್ಯವಾಗಿರ್ತಕ್ಕಂಥ ಬೇಡಿಕೆ. ಅಂದರೆ ಇವತ್ತಿನ ಬೆಲೆ ಏರಿಕೆಗೆ ಅನುಗುಣವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ದುಡಿತಾ ಇರತಕ್ಕಂಥ ನೌಕರರಿಗೆ ಅವರ ಕುಟುಂಬವನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಅವರು ಅರೆ ಹೊಟ್ಟೆಯ ಒಳಗಡೆ ಬದುಕಬೇಕಾಗಿರತಕ್ಕಂಥ ಒಂದು ಪರಿಸ್ಥಿತಿಯನ್ನು ಇವತ್ತು ರಾಜ್ಯ ಸರ್ಕಾರ ನಿರ್ಮಾಣ ಮಾಡಿದೆ ಅನ್ನತಕ್ಕಂಥದ್ದು ಭಾಳ ಮುಖ್ಯವಾಗಿ. ಈಗಾಗಲೇ ನಾವು CITUವಿನ ನೇತೃತ್ವದ ಒಳಗಡೆ ರಾಜ್ಯದಾದ್ಯಂತ ದೀರ್ಘಕಾಲವಾಗಿರ್ತಕ್ಕಂಥ ಹೋರಾಟಗಳು ನಡೆದಿರ್ತಕ್ಕಂಥ ಭಾಗವಾಗಿ ರಾಜ್ಯದ ಒಳಗಡೆ ಒಂದು ಕನಿಷ್ಠ ವೇತನದ ಪರಿಷ್ಕರಣಾ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ 3 ವರ್ಷಗಳ ಕಾಲ ರಾಜ್ಯ ಹೈಕೋರ್ಟ್ನಲ್ಲಿ ಅದು ಕೇಸ್ ನಡೀತಿತ್ತು. ಸಂಘಟನೆ ಕೇಸಿನ ಜೊತೆಗೆ ಹೋಗಿ ಇವತ್ತು ಅದು ಸೆಕೆಂಡ್ ಬೆಂಚಿನಿಂದ ಫಸ್ಟ್ ಬೆಂಚಿಗೆ ಹೋಗಿ ಸುಪ್ರೀಂ ಕೋರ್ಟ್ನ ಉಲ್ಲಂಘನೆ ಆಗಿದೆ, ಅದರಿಂದ ನೀವು ಅದು ಫಸ್ಟ್ ಬೆಂಚಿನಲ್ಲೇ ಇತ್ಯರ್ಥಪಡಿಸಬೇಕು ಅನ್ನತಕ್ಕಂಥ ತೀರ್ಮಾನ ಆಗಿರತಕ್ಕಂಥ ಭಾಗವಾಗಿ ಮತ್ತೆ ಲೇಬರ್ ಕಮಿಷನರಿಂದ ಕನಿಷ್ಠ ವೇತನವನ್ನು ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಆಗಿರತಕ್ಕಂಥ ಪಟ್ಟಿಯಲ್ಲೂ ಕೂಡ ಇಲ್ಲಿಯ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟದಿರತಕ್ಕಂಥ ಬೇರೆ ಬೇರೆ ಪ್ಲಾಂಟೇಶನ್ ಮಾಲೀಕರು ಇರ್ಬೋದು, ಇಂಡಸ್ಟ್ರಿಯಲ್ ಮಾಲೀಕರು ಇರ್ಬೋದು, ಅಥವಾ ಬೇರೆ ಬೇರೆ ಕಾಂಟ್ರಾಕ್ಟ್ ಮಾಲೀಕರುಗಳು ಇವತ್ತು ಅದಕ್ಕೆ ತಡೆ ಒಡ್ಡು ಕೊಡಬಾರ್ದು ಅನ್ನತಕ್ಕಂಥ ರೀತಿಯಲ್ಲಿ ಕೊಡದೆ ಇವತ್ತು ಅದರಿಂದ ದೊಡ್ಡ ರೀತಿಯಲ್ಲಿ ಇವತ್ತು ಗ್ರಾಮ ಪಂಚಾಯತ್ ನೌಕರರು ವಂಚನೆಗೊಳಗಾಗ್ತಾ ಇದ್ದಾರೆ. ಈ ನಿಟ್ಟಿನ ಒಳಗಡೆ ನಮ್ಮ ಬೇಡಿಕೆ ಇರತಕ್ಕಂಥದ್ದು, ಕೋರ್ಟ್ನಲ್ಲಿ ಈಗಾಗಲೇ ಡಿಸಿಷನ್ ಆಗಿದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸನ್ನು ಪಾಲನೆ ಮಾಡಬೇಕು ಅಂತೇಳಿ. ಜೊತೆಯ ಒಳಗಡೆ ನಾವಿವತ್ತು ಹೇಳ್ತಾ ಇರೋದು ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ನ ತೀರ್ಮಾನ ಇದೆ. ಒಂದು ಕುಟುಂಬ, ಒಂದು ಕೌಟುಂಬಿಕ ಕುಟುಂಬ ಬದುಕಬೇಕು ಅಂತ ಹೇಳಿದ್ರೆ 3 ಯೂನಿಟ್ಗಳು ಭಾಳ ಮುಖ್ಯ. ಅವನ ಆಹಾರ, ಅವನಿಗೆ ಬೇಕಾಗಿರತಕ್ಕಂದಾಗ ಆ ಕುಟುಂಬ ನಿರ್ವಹಣೆ ಮಾಡಬೇಕಾಗಿರ್ತಕ್ಕಂಥ ಆಹಾರಕ್ಕೆ ಏನು ಬೇಕಿದೆಯೋ ಅದೇ ಜೊತೆಯಲ್ಲಿ ಅವನು ಹಾಕತಕ್ಕಂಥ ಬಟ್ಟೆ ಇರ್ಬೋದು, ಅವನ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಬಾಡಿಗೆ ಇರ್ಬೋದು, ಇನ್ನಿತರ ಎಲ್ಲ ಖರ್ಚು ವೆಚ್ಚಗಳಿಗೆ ನೋಡಿದಾಗ ಇವತ್ತು ಒಬ್ಬ ಕಾರ್ಮಿಕ ಗ್ರಾಮ ಪಂಚಾಯತ್ನಲ್ಲಿ ಒಬ್ಬ ಕಂಪ್ಯೂಟರ್ ಆಪರೇಟರ್, ಬಿಲ್ ಕಲೆಕ್ಟರ್ ಬದುಕಬೇಕು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ 38,000 ಕನಿಷ್ಠ ವೇತನ ಸಿಗಬೇಕು. ಅದೇ ರೀತಿ ಒಳಗಡೆ ಪೌರ ಕಾರ್ಮಿಕರಿರ್ಬೋದು, ಸ್ವಚ್ಛತಾಗಾರರಿರ್ಬೋದು, ಅಥವಾ ಅಟೆಂಡರ್ಗಳಿರ್ಬೋದು, ವಾಟರ್ ಮ್ಯಾನ್ಗಳಿರ್ಬೋದು, ಈ ಎಲ್ಲ ವಿಭಾಗ ಏನು ಗ್ರಾಮ ಪಂಚಾಯತಿಯಲ್ಲಿ 5 ಹುದ್ದೆ ಏನಿದೆ, ಈ ಹುದ್ದೆಯಲ್ಲಿರ್ತಕ್ಕಂಥವರಿಗೆ ಸರಿಯಾದ ರೀತಿಯಲ್ಲಿರ್ತಕ್ಕಂಥ ಕನಿಷ್ಠ ವೇತನ ಇವತ್ತಿನ ಬೆಲೆ ಏರಿಕೆ ಅನುಗುಣವಾಗಿರ್ತಕ್ಕಂಥ ಆ ಬೆಲೆ ಏರಿಕೆಗೆ ಅನುಗುಣವಾಗಿರ್ತಕ್ಕಂಥ ವೇತನವನ್ನು ಕೊಡಬೇಕು ಅನ್ನತಕ್ಕಂಥದ್ದನ್ನು ಇವತ್ತು ಮಾನ್ಯ ಕಾರ್ಮಿಕ ಅಧಿಕಾರಿ ಮಡಿಕೇರಿ ಕಚೇರಿಯ ಮುಖಾಂತರ ಮಾನ್ಯ ಕಾರ್ಮಿಕ ಸಚಿವರಿಗೆ ಮನವಿಯನ್ನು ಕೊಡತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ವಿ. ಜೊತೆಯಲ್ಲಿ
ಕರವಸೂಲಿಗಾರ, ಗುಮಾಸ್ತ, ಕ್ಲರ್ಕ್ಗಳಿಗೆ ಮೂಲ ವೇತನ 38,021, ವಾಟರ್ ಮ್ಯಾನ್, ಪಂಪ್ ಆಪರೇಟರ್ಗಳಿಗೆ 33,062, ಅಟೆಂಡರ್ 28,750, ಸ್ವಚ್ಛತೆ ಮಾಡುವವರಿಗೆ 25,000 ನಿಗದಿಪಡಿಸಬೇಕೆಂದು ಸಿಐಟಿಯು ಆಗ್ರಹಿಸಿದ್ದು, ಏಪ್ರಿಲ್ 1, 2025ಕ್ಕೆ ಅನ್ವಯವಾಗುವಂತೆ ಅಧಿಸೂಚನೆ ಹೊರಡಿಸಬೇಕೆಂದು ಒತ್ತಾಯಿಸಿದೆ.